ನಮ್ಮದು ಸಂಸ್ಥೆಯಿಂದ ವಿಶೇಷ ಯೋಜನೆಗಳನ್ನು ಆ ಕಾಲೇಜಿನವರೇ ಕರೆದು ಅವಾಗವಾಗಲೇ ಮಾಡಿದ್ದಾರೆ. ಆದ್ದರಿಂದ ನಾವು ಇಲ್ಲೇ ಅದನ್ನು ತರ್ತಾ ಇಲ್ಲ. ಈಗ NIRF ಅಂತೇಳಿ ನಮ್ಮ AHR ಅಂತ ಏನು ಹೇಳ್ತೀವಿ, ಅದರಲ್ಲಿ ನಮ್ಮ ಮೈಸೂರು ಫಾರ್ಮಸಿ ಕಾಲೇಜು ರಾಷ್ಟ್ರೀಯ ಇದರಲ್ಲಿ 6ನೇ ಸ್ಥಾನ ಇದೆ. ನಮ್ಮ AHR ಕೆಳಗಡೆ ಬರುವಂತಹ ಊಟಿ ಫಾರ್ಮಸಿ ಕಾಲೇಜು 4ನೇ ಸ್ಥಾನದಲ್ಲಿದೆ. ನಮ್ಮ ಡೆಂಟಲ್ ಕಾಲೇಜು ನ್ಯಾಷನಲ್ ಲೆವೆಲ್ಲಿ 13ನೇ ಸ್ಥಾನದಲ್ಲಿದೆ. ನಮ್ಮ ಯೂನಿವರ್ಸಿಟಿ 24ನೇ ಸ್ಥಾನ, ಅಂದರೆ ಕಳೆದ ವರ್ಷಕ್ಕಿಂತ ಎಲ್ಲ ಮೇಲೆ ಬಂದಿದೆ. ಈ ಥರ ಬಂದದ್ದನ್ನು ಆವಾಗವಾಗಲೇ ನಾವು ತಮ್ಮನ್ನೆಲ್ಲ ಕರೆದು ತಿಳಿಸಿದ್ದೀವಿ. ಇದೇ ರೀತಿ ನಮ್ಮದು ಇಂಟರ್ನ್ಯಾಷನಲ್ ಲೆವೆಲ್ಲಿ ಒಂದು ಪ್ರಶಸ್ತಿ ಬಂದಾಗ ಆಸ್ಪತ್ರೆಯ ಮೇಲ್ಭಾಗ ತಮ್ಮನ್ನೆಲ್ಲ ಕರೆದು ಅವತ್ತು ಅದನ್ನೆಲ್ಲ ತಮ್ಮ ಹತ್ರ ಹಂಚ್ಕೊಂಡು ಸಂತೋಷಪಟ್ಟಿದ್ದೀವಿ. ಹಾಗಾಗಿ ಆ ವಿದ್ಯಾಸಂಸ್ಥೆ ಮಾಡೋದ್ರಿಂದ ಅದನ್ನು ಇಲ್ಲಿ ನಾವು ಅದನ್ನು ತರ್ತಾ ಇಲ್ಲ, ಪ್ರೊಸೆಷನ್ ಮಾಡ್ತಾ ಇಲ್ಲ. ಅದೇನಾಗ್ತಿತ್ತು ಅಂದರೆ ಪ್ರೊಸೆಷನ್ ಹೋಗೋವರೆಗೆ ಅಲ್ಲಿ ಕಾರ್ಯಕ್ರಮ ಮಾಡಬೇಕಾಗ್ತಿತ್ತು, ಅದಕ್ಕೂ ಅದಕ್ಕೂ ತೊಂದರೆ ಆಗ್ತಿತ್ತು. ಆದ್ದರಿಂದ ಮಾಡ್ತಾ ಇನ್ಯಾರಾದರೂ ಏನಾದ್ರು ತಾವು ಹೇಳೋದಿದ್ರೆ ಒಂದು ಮಾತು ಹೇಳ್ರಿ.
ಆತ್ಮೀಯರೇ, ಈ ಪತ್ರಿಕಾಗೋಷ್ಠಿ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಇದನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ನಾವು JSS ಮಹಾವಿದ್ಯಾಪೀಠದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತೇವೆ. ಮಾನ್ಯ ಕಾರ್ಯದರ್ಶಿಗಳಾಗಿರುವ ಶ್ರೀ SP Manjunath ಅವರು, ಶ್ರೀ ಶಿವಕುಮಾರ ಸ್ವಾಮಿಯವರು ಮತ್ತು ಪ್ರೊಫೆಸರ್ KS Suresh ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೂ ಕೂಡ ನಾವು ಧನ್ಯವಾದಗಳನ್ನು ಸಮರ್ಪಿಸ್ತೇವೆ.